ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬೆತ್ತಲೆ ರಾಜ್ಯದಲ್ಲಿ ಬಟ್ಟೆ ಹಾಕ್ಕೊಂಡವನೇ ಮೂರ್ಖ ಅಂತ ಒಂದು ಮಾತಿದೆ. ಬಹುಶಃ ಈ ಮಾತನ್ನ ಭಾರತೀಯ ಜನತಾ ಪಾರ್ಟಿ ಮನಗಂಡಿದೆ ಅಂತ ಅನಿಸ್ತಾ ಇದೆ. ದಿಲ್ಲಿಯ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯನ್ನು ನೋಡಿದಾಗ ನನಗೆ ಹಾಗೆ ಅನಿಸ್ತು. ಇಲ್ಲಿವರೆಗೂ ಅರವಿಂದ್ ಕೇಜ್ರಿವಾಲ್ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿ ಅವರು ದಿಬ್ಬಣಕ್ಕೆ ಹೊರಟಿದ್ದಾರೆ, ವರಾನೇ ಇಲ್ಲ ಅಂದರು. ಅದಾದಮೇಲೆ ಇಲ್ಲಿವರೆಗೂ ಅವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿಲ್ಲ, ಇನ್ನು ಚುನಾವಣೆ ಏನು ಮಾಡ್ತಾರೆ, ಬಂತಿನ್ನು 15 ದಿವಸ ಅಂದರು. ಕೊನೆಗೂ ಅಳೆದು ತೂಗಿ ಈಗ ಭಾರತೀಯ ಜನತಾ ಪಾರ್ಟಿ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ತನ್ನ ಮೂಲಕ ತನ್ನ ಪಕ್ಷ ಭಿನ್ನವಾದದ್ದೇನಲ್ಲ, ಉಳಿದ ಎಲ್ಲ ಪಕ್ಷಗಳ ಹಾಗೆ ನಮ್ಮದು ಒಂದು ಪಕ್ಷ, ನಾವು ಕೂಡ ಮತಗಳನ್ನು ಆಕ್ಷನ್ಗೆ ಇಟ್ಟಿದ್ದೀವಿ, ಹರಾಜಿಗೆ ಇಟ್ಟಿದ್ದೀವಿ. ನಾವು ರೇಟನ್ನು ಬೋಲಿ ಅಂತಾರೆ, ಬೋಲಿ ರೇಟನ್ನು ನಾವು ಘೋಷಣೆ ಮಾಡ್ತೀವಿ, ಅದರ ಪ್ರಕಾರ ನಾವು ಮತಗಳನ್ನು ತಗೋತೀವಿ. ಏನಾದರಾಗಲಿ ಈ ಸಲ ಅಧಿಕಾರ ಹಿಡಿಯಲೇಬೇಕು ಅಂತ ಶತಾಯುಗತಾಯ ದಿಲ್ಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನ ಮಾಡ್ತಾ ಇದೆ ಅಂತ ಪ್ರಣಾಳಿಕೆಯನ್ನು ನೋಡಿದರೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನಿದೆ ಹಾಗಾದರೆ ಇವರ ಘೋಷಣೆ? ಭಯಂಕರವಾಗಿದೆ. ಉಳಿದ ಎಲ್ಲ ಪಕ್ಷಗಳಿಗಿಂತ ಭಯಂಕರವಾದಂಥ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಗರ್ಭಿಣಿ ಆದರೆ 21,000 ರೂಪಾಯಿ, ಮೊದಲೇ ಮಗು ಹುಟ್ಟಿದರೆ 5,000 ರೂಪಾಯಿ, ಎರಡನೇ ಮಗು ಹುಟ್ಟಿದರೆ 6,000 ರೂಪಾಯಿ, ಪ್ಲಸ್ ಎಲ್ಲ ವಿಟಮಿನ್ಗಳ ಕಿಟ್ಟು, ಪೋಷಕಾಂಶಗಳ ಕಿಟ್ಗಳು ಕೊಡಲಾಗತ್ತೆ. 65ರಿಂದ 70 ವರ್ಷದವ್ರಿಗೆ ತಿಂಗಳಿಗೆ 2,500 ರೂಪಾಯಿ ಪೆನ್ಷನ್ನು, 70 ವರ್ಷ ದಾಟಿದ ವೃದ್ಧರಿಗೆ 3,000 ರೂಪಾಯಿ ಪೆನ್ಷನ್ನು, ಎಲ್ಲ ಮಹಿಳೆಯರಿಗೆ 2,500 ರೂಪಾಯಿ ಗೃಹಲಕ್ಷ್ಮಿ ಥರದ ಯೋಜನೆ, ಆಮೇಲೆ 500 ರೂಪಾಯಿ ಸಿಲಿಂಡ್ರು, ಹೋಳಿ ಹಬ್ಬಕ್ಕೆ ದೀಪಾವಳಿಗೆ ಉಚಿತ ಸಿಲಿಂಡ್ರು, ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳು ಇದೇ ರೀತಿಯಾದಂಥ ಯೋಜನೆಗಳನ್ನು ಭಾರತೀಯ ಜನತಾ ಪಾರ್ಟಿ ಸಾಲು ಸಾಲಾಗಿ ಸಾಲು ಸಾಲಾಗಿ ಬಿಟ್ಟಿ ಭಾಗ್ಯಗಳನ್ನು ದಿಲ್ಲಿಯಲ್ಲಿ ಘೋಷಿಸಿದೆ ನಿನ್ನೆ. ಅಲ್ಲಿಗೆ ಒಂದು ಅಂಶ ಸ್ಪಷ್ಟ ಆಯಿತು, ಅರವಿಂದ್ ಕೇಜ್ರಿವಾಲ್ ಅವರು ಯಾವ ಆಮಿಷಗಳ ಮೂಲಕ ದಿಲ್ಲಿಯ ಜನರನ್ನು ಸೆಳೆಯಬೇಕು ಅಂತ ತೀರ್ಮಾನ ಮಾಡಿದ್ರಲ್ಲ, ಅರವಿಂದ್ ಕೇಜ್ರಿವಾಲ್ ಕೇವಲ ಬಿಟ್ಟಿ ಭಾಗ್ಯಗಳಿಂದ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಏಕೆಂದರೆ ಇದೇ ರೀತಿಯದಾದಂಥ ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಈಗಾಗಲೇ ಬಿಡುಗಡೆ ಮಾಡಿದೆ. ಯಾವುದೂ ಕೂಡ ಸಾಧ್ಯವಿಲ್ಲ ಅನ್ನುವಂಥ ಯೋಜನೆಗಳನ್ನ ಕೂಡ ಅದು ಬಿಡುಗಡೆ ಮಾಡಿದೆ. ನಿರುದ್ಯೋಗಿ ಪದವೀಧರಿಗೆ ತಿಂಗಳಿಗೆ 8,500 ರೂಪಾಯಿ ಹಾಕಿ ಕೊಡ್ತೀನಿ ಅಂತ ಹೇಳಿದೆ. ಅದು ಆ ಮಟ್ಟಿಗೆ ಅವರು ಜನರಿಗೆ ಆಮಿಷಗಳನ್ನು ಒಡ್ಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ಏನೂ ಹೊರತಾಗಿಲ್ಲ. ಈಗ ಇರುವ ಪ್ರಶ್ನೆ ಒಂದೇ, ಮತದಾರ ಯಾವ ಪಕ್ಷಕ್ಕೆ ಮತ ಹಾಕ್ತಾನೆ, ಆತ ಆಮಿಷಗಳಿಗೆ ಬಲಿಯಾಗ್ತಾನೋ ಅಥವಾ ದೇಶ ಉದ್ಧಾರ ಆಗಲಿ ಅಥವಾ ದಿಲ್ಲಿ ನಗರ ಉದ್ಧಾರ ಆಗಲಿ ಅನ್ನುವಂಥ ಆಲೋಚನೆಯನ್ನು ಹೊಂದಿದ್ದಾನೋ ಅನ್ನೋದು ಭಾಳ ಮುಖ್ಯವಾದದ್ದು. ಏಕೆಂದರೆ ಇಡೀ ದೇಶದಲ್ಲಿ ಈ ರೀತಿಯದಾದಂಥ ಸಂಸ್ಕೃತಿಯನ್ನು ಪ್ರಾರಂಭ ಮಾಡಿದ್ದೇ ಅರವಿಂದ್ ಕೇಜ್ರಿವಾಲ್ 2015ರ ಈಚೆಗೆ.
2013ರಲ್ಲಿ ಅವರು ನಿರೀಕ್ಷೆಯನ್ನೇ ಮಾಡಲಿರಲ್ಲ, ಭಾಳ ದೊಡ್ಡದಾಗಿ ಸಂಚಲನೆಯನ್ನು ಮೂಡಿಸಿದ್ದೌದು. ಆದರೆ ಅವ್ರು ನಿರೀಕ್ಷೆಯನ್ನು ಮಾಡಲಾರ್ದಂಥ ಫಲಿತಾಂಶ ಬಂತು, ಮೆಜಾರಿಟಿನೇ ಬರಲಿಲ್ಲ. ಅವಾಗ ಬಂದದ್ದು ಎಷ್ಟು? ಆಮ್ ಆದ್ಮಿ ಪಕ್ಷಕ್ಕೆ 30% ಓಟು, ಭಾರತೀಯ ಜನತಾ ಪಾರ್ಟಿಗೆ 33% ಓಟು, ಕಾಂಗ್ರೆಸ್ಗೆ 25% ಓಟು. ಅಂದರೆ ಎಲ್ಲರೂ ಹೆಚ್ಚು ಕಮ್ಮಿ ಒಂದೇ ಒಂದು ಈಕ್ವಲ್ ಆಗಿತ್ತು. ಆಮ್ ಆದ್ಮಿ 30, ಕಾಂಗ್ರೆಸ್ಸು 25, ಭಾರತೀಯ ಜನತಾ ಪಾರ್ಟಿ 33. ಆದರೆ ಅವಾಗ ಕಾಂಗ್ರೆಸ್ಗೆ 28 ಸೀಟ್ ಬಂದಿದ್ದು 2013ರಲ್ಲಿ. ಮೊದಲೇ ಬಾರಿಗೆ ಅರವಿಂದ್ ಕೇಜ್ರಿವಾಲ್ ಯಾರು ಭ್ರಷ್ಟಾಚಾರ ವಿರೋಧಿ ಅಂತ ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ, ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಆ ಸಂದರ್ಭದಲ್ಲಿಯೇ ಕಾಂಗ್ರೆಸ್ಗೆ 28%, 78 ಸೀಟುಗಳು ಬಂದಿದ್ದು 70ರಲ್ಲಿ. ಮನಸ್ಸು ಮಾಡಿದ್ರೆ ಆರಾಮಾಗಿ ಭಾರತೀಯ ಜನತಾ ಪಾರ್ಟಿ ಜೊತೆ ಸರ್ಕಾರ ಮಾಡಿಬಿಡ್ಬೋದಿತ್ತು ಅವರು. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಅವಕಾಶ ಮಾಡಿಕೊಟ್ರು. ಅರವಿಂದ್ ಕೇಜ್ರಿವಾಲ್ಗೆ ಅವಕಾಶ ಮಾಡಿಕೊಟ್ರು. ಭಾರತೀಯ ಜನತಾ ಪಾರ್ಟಿ ಹೋದ್ರೆ ಹೋಗ್ಲಿ, ನಾವು ಸರ್ಕಾರ ಮಾಡ್ತೀವಿ, ನೀನು ಬೆಂಬಲ ಕೊಡು ಅಂದ್ರೆ ಅವು ಕೊಡೋ ಪರಿಸ್ಥಿತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ರು. ಅಥವಾ ವಿಸರ್ಜನೆ ಮಾಡಿಬಿಡ್ತೀವಿ, ನಮಗೆ ಈಗ ಅಧಿಕಾರವನ್ನೇ ಮಾಡೋದು ಬೇಡ ಅಂತ ಹೇಳಿದ್ರು ಆಗಿರೋದು. ಆದರೆ ಅವನಿಗೆ ಅರವಿಂದ್ ಕೇಜ್ರಿವಾಲ್ಗೆ ಅವಕಾಶ ಮಾಡಿಕೊಟ್ರು. ಅದಾದ ಮೇಲೆ ಯಾವ ರೀತಿ ಆತ ಬೆಳೆದ ಅಂತಂದರೆ ಭಸ್ಮಾಸುರನ ರೀತಿಯಲ್ಲಿ ಸ್ವತಃ ಕಾಂಗ್ರೆಸ್ಸಿನ ತಲೆಯ ಮೇಲೆ ಕೈ ಇಟ್ಟು ತನ್ನ ಅಧಿಕಾರವನ್ನು ಪ್ರಾರಂಭ ಮಾಡಿದ. ಮುಂದೆ 2015ರಲ್ಲಿ ಚುನಾವಣೆ ಆಯಿತು. ಇನ್ನಿಲ್ಲದ ಹಾಗೆ ಅವರಿಗೆ ಮೆಜಾರಿಟಿ ಬಂತು. 70 ಸ್ಥಾನಗಳಲ್ಲಿ 67 ಸ್ಥಾನಗಳನ್ನು ಪಡೆದರು. ಆ 67 ಸ್ಥಾನಗಳು ಬರಲಿಕ್ಕೆ ಇಷ್ಟೂ ಕಾಂಗ್ರೆಸ್ ಮತಗಳು ಶಿಫ್ಟ್ ಆಗಿದ್ದೇ ಕಾರಣ. ಅದಾದಮೇಲೆ ಬಂದಂಥ ಚುನಾವಣೆ 2020ರ ಚುನಾವಣೆ, ಆವಾಗ 70 ಸ್ಥಾನಗಳಲ್ಲಿ 63 ಸ್ಥಾನಗಳನ್ನು ಪಡೆದರು. ಕಾಂಗ್ರೆಸ್ಸು 50% ಮತ ಪಡಿತಾ ಇದ್ದದ್ದು 5% ಇಳಿತು. ಅಂದರೆ ಉಳಿದ 45%ಗಳ ಸ್ಟೇಕನ್ನು ಸಂಪೂರ್ಣವಾಗಿ ಆಮ್ ಆದ್ಮಿ ಪಾರ್ಟಿ ತಗೊಂಡು ಹೇಳ್ತಾ ಇದ್ದದ್ದೇನಾವಾಗ ಅವರು, ನಾವು ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀನಿ ಅಂತ ಹೊರಟವರು, ಅದಾದ ಮೇಲೆ ನೀವು ಕೇಳಿದಂಥ ಎಲ್ಲ ಆಮಿಷಗಳನ್ನ ಕೊಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಬಂದದ್ದು. ಆವಾಗ ದಿಲ್ಲಿಯ ಅಭಿವೃದ್ಧಿಯ ಬಗ್ಗೆ ಜನ ಕೇಳಿದ್ರೆ ಕಾಯಿಪಲ್ಯ ಮಾರೋರು, ಸಲೂನ್ನವರು, ಜನಸಾಮಾನ್ಯರು ಎಲ್ಲ ಕೇಳಿದ್ರೆ ಏನಂತ ಹೇಳೋರು ಗೊತ್ತಾ? ಅದು MCD ಕೈಯಲ್ಲಿದೆ, MCD ಮಾಡಬೇಕು, ನಾವು ಮಾಡೋದಲ್ಲ ಅಂತ. ಮುನ್ಸಿಪಲ್ ಕಾರ್ಪೊರೇಷನ್ ಆಫ್ ಡೆಲ್ಲಿ ಅವರು ರಿಪೇರಿ ಮಾಡಬೇಕು ರಸ್ತೆಗಳನ್ನ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ 2015ರಲ್ಲಿ ಹೇಳ್ಕೊಂಡು ಓಡಾಡಿದರು 2019ರವರೆಗೂ. ಮುಂದೆ ಇವ್ರದೇ MCD ಆಯಿತು, ಆಮ್ ಆದ್ಮಿ ಪಾರ್ಟಿದೇ MCD ಆಯಿತು. ಅದಾದಮೇಲೆ NarendraModi ಫಂಡ್ಸ್ ಕೊಡ್ತಾ ಇಲ್ಲ, AmitShah ಫಂಡ್ಸ್ ಕೊಡ್ತಾ ಇಲ್ಲ ಅಂತ ಕೇಂದ್ರದ ಮೇಲೆ ಎತ್ತಾಕ್ಲಿಕ್ಕೆ ಶುರು ಮಾಡಿದರು. ಈ ಬಾರಿ ಯಾವ ಒಂದು ಅಲೆಯ ಸೃಷ್ಟಿ ಆಗಬೇಕಾಗಿತ್ತು ಚುನಾವಣೆಯ ಸಂದರ್ಭದಲ್ಲಿ, ಒಂದೋ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಲೆ, ಇಲ್ಲ ಕಾಂಗ್ರೆಸ್ ಪರವಾಗಿ ಅಲೆ, ಇಲ್ಲ ಅಂತಂದರೆ ಆಮ್ ಆದ್ಮಿ ಪಕ್ಷದ ಪರವಾಗಿ ಅಲೆ ಇರಬೇಕು. ದಿಲ್ಲಿಯ ಚುನಾವಣೆಯಲ್ಲಿ ಯಾವುದೇ ಅಲೆ ಇರಲಾರದಂಥ ಸ್ತಬ್ಧವಾದಂಥ ಪರಿಸ್ಥಿತಿ ಇವತ್ತಿದೆ. ಆದರೆ ಸ್ಟೇಕ್ ಹೇಗಿದೆ ಅಂದರೆ, ಯಾರು ಗೆಲ್ತಾರೆ ಜೋ ಜೀತಾ ವಹಿ ಸಿಕಂದರ್ ಅನ್ನುವಂಥ ಮನಸ್ಥಿತಿ ಅಲ್ಲಿದೆ. ಯಾರು ಗೆಲ್ತಾನೆ ಅವನೇ ರಾಜ.
ಇರೋದು 70 ಸ್ಥಾನ, ಸಣ್ಣ ಮುನ್ಸಿಪಾಲ್ಟಿ ಕೌನ್ಸಿಲ್ ಥರ ಇರುವಂಥದ್ದು. ಆದರೆ ಅದರ ಸ್ಟೇಕ್ ಮಾತ್ರ ಯಾವ ಮಟ್ಟಿಗಿದೆ ಅಂದರೆ ರಾಷ್ಟ್ರ ರಾಜಕಾರಣಕ್ಕಿಂತ ದೊಡ್ಡ ಮಟ್ಟದಲ್ಲಿ ಚುನಾವಣೆ ಮಟ್ಟದಲ್ಲಿ ಇವತ್ತು ಅದು ದೊಡ್ಡದಾಗಿ ಸುದ್ದಿಯನ್ನು ಮಾಡ್ತಾ ಇದೆ. ಏಕೆಂದರೆ ಇಡೀ ದೇಶದ ರಾಜಕಾರಣದ ದಿಕ್ಕು ದೆಸೆಯನ್ನು ಬದಲು ಮಾಡಿದಂಥ ಅರವಿಂದ್ ಕೇಜ್ರಿವಾಲ್ ಅವರ ಭವಿಷ್ಯ ಈ ಚುನಾವಣೆಯಿಂದ ತೀರ್ಮಾನ ಆಗುತ್ತೆ. ಮೊನ್ನೆ ತಾನೇ ಚುನಾವಣೆ ಆಯಿತು, ಸಂಸತ್ ಚುನಾವಣೆ. ಚುನಾವಣೆ ಸಂದರ್ಭದಲ್ಲಿ ಗೆದ್ದದ್ದು ಯಾರು? 7ಕ್ಕೆ 7 ಸ್ಥಾನ ಭಾರತೀಯ ಜನತಾ ಪಾರ್ಟಿ ಬಂತು. ಅವಾಗ ಬಂದಂಥ ಮತಗಳ ಪರ್ಸೆಂಟೇಜ್ ಎಷ್ಟು? ಅವಾಗ ಬಂದಂಥ ಮತಗಳ ಪರ್ಸೆಂಟೇಜು ಭಾರತೀಯ ಜನತಾ ಪಾರ್ಟಿಗೆ 56%. ಆಮ್ ಆದ್ಮಿ ಪಕ್ಷಕ್ಕೆ ಎಷ್ಟು ಮತ ಬಂತು? 30ರಿಂದ 32% ಮತಗಳನ್ನ ತಗೋತಾ ಇತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಏನಾಗುತ್ತೆ? ವಿಧಾನಸಭಾ ಚುನಾವಣೆಯಲ್ಲಿ 50%ಗಿಂತ ಹೆಚ್ಚಿನ ಮತಗಳನ್ನು ಆಮ್ ಆದ್ಮಿ ಪಾರ್ಟಿ ತಗೊಳುತ್ತೆ. ಭಾರತೀಯ ಜನತಾ ಪಾರ್ಟಿ ಎಷ್ಟು ತಗೋತೆ? 32ರಿಂದ 38% ಮತ ತಗೋತೆ. ಅಂದ್ರೆ ಅಲ್ಲಿಯ ದಿಲ್ಲಿಯ ಮತದಾರರ ಮನಸ್ಥಿತಿ ಏನು? ದಿಲ್ಲಿ ಕೇಂದ್ರಕ್ಕೆ NarendraModi, ದಿಲ್ಲಿ ನಗರಕ್ಕೆ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಮನಸ್ಥಿತಿ ಕಳೆದ 10 ವರ್ಷದಿಂದ ಇದ್ದದ್ದು. ಕೇಂದ್ರಕ್ಕೆ NarendraModi, ದಿಲ್ಲಿ ರಾಜ್ಯ ವಿಧಾನಸಭೆಗೆ ಅರವಿಂದ್ ಕೇಜ್ರಿವಾಲ್ ಅಂತ. ಈಗ ಅರವಿಂದ್ ಕೇಜ್ರಿವಾಲ್ ಏನು ಮಾಡಬೇಕು? ಮೊನ್ನೆ ಲೋಕಸಭಾ ಚುನಾವಣೆಯನ್ನು ಲೆಕ್ಕಾಚಾರ ನೋಡಿದರೆ ಭಾರತೀಯ ಜನತಾ ಪಾರ್ಟಿ ಮತಗಳನ್ನು ಎಷ್ಟು ಆತ ಸೆಳಿಬೇಕು ಅಂತ ಒಂದಿಷ್ಟು ಪರ್ಸೆಂಟೇಜ್ ಹೇಳ್ಬಿಡ್ತೀನಿ. OBC ಮತಗಳನ್ನು ಭಾರತೀಯ ಜನತಾ ಪಾರ್ಟಿಗೆ ಎಷ್ಟು ಮತಗಳು ಬಿದ್ದವು ಅದರಲ್ಲಿ 29% ಆತ ತಗೋಬೇಕು, 29%. ಇನ್ನು ದಲಿತರ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬೀಳೋದು ತುಂಬ ಕಡಿಮೆ. ಬಿದ್ದ ಮತಗಳಲ್ಲಿ 41% ಭಾರತೀಯ ಜನತಾ ಪಾರ್ಟಿಯಿಂದ ಆಮ್ ಆದ್ಮಿ ಪಾರ್ಟಿಗೆ ಶಿಫ್ಟ್ ಆಗಬೇಕು. ಜೊತೆಗೆ ಅಪ್ಪರ್ ಕಾಸ್ಟ್ ಮೇಲ್ವರ್ಗದವರು 29% ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬಿದ್ದದ್ದು ಆಮ್ ಆದ್ಮಿ ಪಾರ್ಟಿಗೆ ಬೀಳಬೇಕು. ಆವಾಗ ಆಮ್ ಆದ್ಮಿ ಪಾರ್ಟಿ ಗೆಲುವನ್ನು ಸಂಪಾದಿಸಲಿಕ್ಕೆ ಸಾಧ್ಯ. ಇನ್ನು middle class, lower middle class ಆ ಲೆಕ್ಕದಲ್ಲಿ ತಗೊಂಡ್ರೆ ಬಡ ಜನತೆ ಇದಾರಲ್ಲ, ದಿಲ್ಲಿಯ ಬಡ ಜನತೆ ಮತದಾರರು 37% ಮತಗಳನ್ನು ಈತ ಸೆಳೆಯಬೇಕು ಅರವಿಂದ್ ಕೇಜ್ರಿವಾಲ್. ಭಾರತೀಯ ಜನತಾ ಪಾರ್ಟಿಗೆ ಬಿದ್ದ ಮತಗಳಲ್ಲಿ 37% ಮತಗಳು ಆಮ್ ಆದ್ಮಿ ಪಕ್ಷಕ್ಕೆ ಶಿಫ್ಟ್ ಆಗಬೇಕು. ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗೀಯರ 21% ಮತಗಳು ಶಿಫ್ಟ್ ಆಗಬೇಕು ಮತ್ತು ಅಪ್ಪರ್ ಕಾಸ್ಟ್ ಮೇಲ್ವರ್ಗದವರ 28% ಮತಗಳು ಶಿಫ್ಟ್ ಆಗಬೇಕು. ಸಾಧ್ಯವಾ? ಕಲ್ಪನಾತೀತವಾದಂಥ ವಿಚಾರ. ಹಾಗಾದರೆ ಈ ಬಾರಿಯ ಫಲಿತಾಂಶ ಹೇಗಿರುತ್ತೆ? ಶೇಕಡವಾರು ಲೆಕ್ಕ ಹಾಕಿದರೆ ಕಾಂಗ್ರೆಸ್ ಈ ಬಾರಿ 7ರಿಂದ 8% ಮತಗಳನ್ನು ಮಾತ್ರ ದಿಲ್ಲಿಯಲ್ಲಿ ಪಡೆಯುತ್ತದೆ ಈಗಿರುವಂಥ ಲೆಕ್ಕಾಚಾರ. ಇನ್ನು ಆಮ್ ಆದ್ಮಿ ಪಕ್ಷ 40ರಿಂದ 42% ಮತಗಳನ್ನು ಪಡೆಯುತ್ತೆ. ಭಾರತೀಯ ಜನತಾ ಪಾರ್ಟಿ 47ರಿಂದ 50%ವರೆಗೂ ಮತ ಪಡೆಯುತ್ತೆ. ಅಲ್ಲಿಗೆ ಸೀಟುಗಳು ಎಷ್ಟಾಗ್ತವೆ? ಸೀಟುಗಳು ಕಾಂಗ್ರೆಸ್ಗೆ 3ರಿಂದ 5 ಮತಗಳು, 5 ಸೀಟುಗಳು ಬರುವ ಸಾಧ್ಯತೆ ಇದೆ, 3 to 5.
ಇನ್ನು ಆಮ್ ಆದ್ಮಿ ಪಾರ್ಟಿಗೆ 15ರಿಂದ 20 ಸೀಟುಗಳು ಬರುವ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿ 45ರಿಂದ 50 ಸ್ಥಾನಗಳನ್ನು ಗೆಲ್ಲುವಂಥ ಸ್ಪಷ್ಟ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಇದು ಇತ್ತೀಚಿನ ಸಮೀಕ್ಷೆ. ಅಲ್ಲಿ ಮ್ಯಾಜಿಕ್ ನಂಬರ್ ಯಾವುದು? 36. ಭಾರತೀಯ ಜನತಾ ಪಾರ್ಟಿ ಆ ಮ್ಯಾಜಿಕ್ ನಂಬರ್ಗಿಂತ 9 ಸ್ಥಾನಗಳನ್ನು ಹೆಚ್ಚುವರಿಯಾಗಿ ಪಡೆಯುತ್ತೆ ಅನ್ನುವಂಥ ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ಸೈಕಲ್ ಹೊಡಿತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ಯಾವ ಮಟ್ಟಿಗೆ ಅಂದರೆ ನೀವು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಆ ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಹಾನುಭೂತಿ ಅವರ ಪರವಾಗಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಸಹಾನುಭೂತಿಯ ಮೂಲಕ ಗೆಲ್ತೇನೆ ಅಂದ್ಕೊಂಡಿದ್ರು. ನನ್ನನ್ನು ಜೈಲಿಗೆ ಕಳಿಸ್ಬಿಟ್ರು ಅರವಿಂದ್ ಕೇಜ್ರಿವಾಲ್ ಅವರು ಹೇಳ್ಕೊಂಡಿದ್ದು, ನನ್ನನ್ನು ಜೈಲಿಗೆ ಕಳಿಸ್ಬಿಟ್ರು AmitShah, NarendraModi ಅಂತ ಹೇಳಿದರು. ಮತ್ತೆ ನಾನು ಜೈಲಿಗೆ ಹೋಗ್ಬೇಕಾದ್ರೆ ನನ್ನ ಆಯ್ಕೆ ಮಾಡಿ ಅಂತ ಹೇಳಿದರು. ಅನ್ಯಾಯ ಮಾಡ್ತಾ ಇದ್ದಾರೆ ನನ್ನ ವಿರುದ್ಧ ಅಂತ ಹೇಳಿದರು. ಸಹಾನುಭೂತಿ ವರ್ಕ್ ಆಗಲಿಲ್ಲ. ಈಗ ಅದೇ ಸಹಾನುಭೂತಿಯನ್ನು ತಗೊಂಡು ಮಾಡಲಿಕ್ಕಾಗಲ್ಲ. ಬಿಟ್ಟಿ ಭಾಗ್ಯಗಳು ಅವರ ಜೊತೆಗಿಲ್ಲ, ಏಕೆಂದರೆ ಅವ್ರಿಗಿಂತ ಜಾಸ್ತಿ ಭಾರತೀಯ ಜನತಾ ಪಾರ್ಟಿ ಕೊಡ್ತಾ ಇದೆ. ಇನ್ನು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಲ್ಲಿಕ್ಕೆ ಅಭಿವೃದ್ಧಿ ಕೆಲಸಗಳು ಯಾವುವೂ ಆಗಿಲ್ಲ. ಯಮುನಾ ನದಿಯದೊಂದೇ ಉದಾಹರಣೆ ಸಾಕು. ಇಂಥ ಸ್ಥಿತಿಯಲ್ಲಿ ಪ್ರತಿಕೂಲ ವಾತಾವರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.